ಶಿವನ ಹೆಸರುಗಳು ಅವನು ಯಾರೆಂಬುದರ ವಿವಿಧ ಆಯಾಮಗಳನ್ನು ಪ್ರತಿನಿಧಿಸುತ್ತವೆ. ಶಿವನ ನೂರ ಎಂಟು ಹೆಸರುಗಳ ಪಟ್ಟಿ ಇಲ್ಲಿದೆ ಮತ್ತು ಶಿವನಿಗೆ ಏಕೆ ಇಷ್ಟೊಂದು ಹೆಸರುಗಳಿವೆ ಎಂದು ಸದ್ಗುರುಗಳ ವಿವರಣೆ. ಸದ್ಗುರುಗಳು ಹೇಳುತ್ತಾರೆ, ಯೋಗ ಸಂಪ್ರದಾಯದಲ್ಲಿ ಶಿವನನ್ನು ಗುರುವಾಗಿ ಪೂಜಿಸಲಾಗುತ್ತದೆ, ದೇವರಂತೆ ಅಲ್ಲ. ನಾವು ಶಿವ ಎಂದು ಕರೆಯುವುದು ಬಹು ಆಯಾಮಗಳು. ನೀವು ಯಾರಿಗಾದರೂ ಹೇಳಬಹುದಾದ ಎಲ್ಲ ಗುಣಗಳು ಶಿವನಿಗೆ ಸೇರಿದೆ. ನಾವು ಶಿವ ಎಂದು ಹೇಳುವಾಗ ಅವನು ಅಂತಹ ವ್ಯಕ್ತಿ, ಅಂತಹ ವ್ಯಕ್ತಿ ಎಂದು ಹೇಳುವುದಿಲ್ಲ. ಸಾಮಾನ್ಯವಾಗಿ ನೈತಿಕ ಸಂಪ್ರದಾಯಗಳು ಯಾವಾಗಲೂ ದೈವತ್ವವನ್ನು ಒಳ್ಳೆಯದು ಎಂದು ಅರ್ಥ ಮಾಡಿಕೊಳ್ಳುತ್ತವೆ. ಆದರೆ ನೀವು ಶಿವನನ್ನು ನೋಡಿದರೆ ನೀವು ಅವನನ್ನು ಒಳ್ಳೆಯವ ಅಥವಾ ಕೆಟ್ಟವ ಎಂದು ಸರಿಪಡಿಸಲು ಸಾಧ್ಯವಿಲ್ಲ. ಅಸ್ತಿತ್ವದಲ್ಲಿರುವ ಎಲ್ಲವೂ ಅವನ ಭಾಗವಾಗಿದೆ. ಸಂಪ್ರದಾಯದಲ್ಲಿ ಅವನನ್ನು ಹೀಗೆ ವಿವರಿಸಲಾಗಿದೆ. ಶಿವ ಸದ್ಗುರುಗಳ ನೂರ ಎಂಟು ಹೆಸರುಗಳ ಮೂಲವು ಮುಂದುವರಿಯುತ್ತದೆ. ಅವರು ಅಸಂಖ್ಯಾತ ರೂಪಗಳು ಮತ್ತು ಅಭಿವ್ಯಕ್ತಿಗಳನ್ನು ಹೊಂದಿದ್ದಾರೆ. ಆದರೆ ಮೂಲಭೂತವಾಗಿ ನಾವು ಇವುಗಳನ್ನು ಏಳು ವರ್ಗಗಳಾಗಿ ವರ್ಗೀಕರಿಸಬಹುದು. ನಾವು ಈಶ್ವರ ಎಂದು ಕರೆಯುವ ದೂರದ ಪರಮಾತ್ಮನಿದ್ದಾನೆ. ನಾವು ಶಂಭೋ ಎಂದು ಕರೆಯುವ ಪರೋಪಕಾರಿ ವೈಯಕ್ತಿಕ ದೇವರು. ಅಲ್ಲಿ ಜಟಿಲವಲ್ಲದ ಸನ್ಯಾಸಿ ಅಥವಾ ಬೋ ಅಥವಾ ಪ್ರೀತಿ ನಿಷ್ಕಪಟ ಸಂಬಲೇಶ್ವರ ಅಥವಾ ಬೋಲಾ. ನಾವು ದಕ್ಷಿಣಮೂರ್ತಿ ಎಂದು ಕರೆಯುವ ವೇದಗಳ ಬುದ್ಧಿವಂತ ಗುರುವಿದೆ. ಎಲ್ಲ ಕಾಲ ಕಲಾ ಪ್ರಕಾರಗಳ ಚಿಲುಮೆ, ನಾವು ಅವನನ್ನು ನಟೇಶ ಎಂದು ಕರೆಯುತ್ತೇವೆ. ಉಗ್ರ ದುಷ್ಟರ ನಾಶಕ, ನಾವು ಅವನನ್ನು ಕಾಲಭೈರವ ಅಥವಾ ಮಹಾಕಾಲ ಎಂದು ಕರೆಯುತ್ತೇವೆ. ಮೋಹಕ, ನಾವು ಅವನನ್ನು ಸುಮಸುಂದರ ಎಂದು ಕರೆಯುತ್ತೇವೆ, ಅಂದರೆ ಚಂದ್ರನಿಗಿಂತ ಹೆಚ್ಚು ಸುಂದರ. ಇವುಗಳು ಏಳು ಮೂಲಭೂತ ರೂಪಗಳಾಗಿವೆ. ಇವುಗಳಲ್ಲಿ ಲಕ್ಷಾಂತರ ಅಭಿವ್ಯಕ್ತಿಗಳನ್ನು ಪಡೆಯಬಹುದು. ಅರ್ಥಗಳೊಂದಿಗೆ ಶಿವನ ನೂರ ಎಂಟು ಹೆಸರುಗಳು. ಅಶುತೋಷ್, ಎಲ್ಲ ಇಷ್ಟಾರ್ಥಗಳನ್ನು ತಕ್ಷಣ ಪೂರೈಸುವವನು. ಆದಿಗುರು, ಮೊದಲ ಗುರು. ಆದಿನಾಥ, ಮೊದಲ ಭಗವಂತ. ಆದಿಯೋಗಿ, ಮೊದಲ ಯೋಗಿ. ಅಜ, ಹುಟ್ಟಲಿರುವ. ಅಕ್ಷಯ ಗುಣ, ಅಪರಿಮಿತ ಗುಣಗಳನ್ನು ಹೊಂದಿರುವವನು. ಅನಘ, ದೋಷರಹಿತನು. ಅನಂತ ದೃಷ್ಟಿ, ಅನಂತ ದೃಷ್ಟಿಯೂ ಆಗದ ಎಲ್ಲವನ್ನೂ ಆನಂದಿಸುವವನು. ಸಮಯ, ಅವ್ಯಯ ಪ್ರಭು, ನಾಶವಾಗದ. ಭೈರವ, ಭಯವನ್ನು ನಾಶ ಮಾಡುವ. ಬಲನೇತ್ರ, ಹಣೆಯಲ್ಲಿ ಕಣ್ಣಿರುವವನು. ಭೋಲೇನಾಥ, ಸರಳವಾದ. ಭೂತೇಶ್ವರ, ಧಾತುಗಳ ಮೇಲೆ ಪಾಂಡಿತ್ಯವುಳ್ಳವನು. ಭೂದೇವ, ಭೂಮಿಯ ಅಧಿಪತಿ. ಭೂತಪಾಲ, ವಿಘಟಿತ ಜೀವಗಳ ರಕ್ಷಕ. ಚಂದ್ರಪಾಲ್, ಮಾಸ್ಟರ್ ಚಂದ್ರನ. ಚಂದ್ರಪ್ರಕಾಶ, ಚಂದ್ರನನ್ನು ಶಿಖರವಾಗಿ ಹೊಂದಿರುವವನು. ದಯಾಳು, ಕರುಣಾಮಯಿ.
ದೇವಾಧಿದೇವ, ದೇವತೆಗಳ ದೇವರು, ಧನದೀಪ, ಸಂಪತ್ತಿನ ಅಧಿಪತಿ, ಧ್ಯಾನದೀಪ, ಧ್ಯಾನದ ಬೆಳಕು, ದ್ಯುತಿಧರ, ತೇಜಸ್ಸಿನ ಅಧಿಪತಿ, ದಿಗಂಬರ, ಆಕಾಶವನ್ನು ತನ್ನ ವಸ್ತ್ರವಾಗಿ ಧರಿಸಿದವನು, ದುರ್ಜನೀಯ, ತಿಳಿಯುವುದು ಕಷ್ಟ, ದುರ್ಜಯ, ಅಜಯ, ಗಂಗಾಧರ, ಗಂಗಾ ನದಿಯ ಅಧಿಪತಿ, ಗಿರಿಜಾಪತಿ, ಗಿರಿಜ, ಗುಣಗ್ರಾಹೀನ, ಪತ್ನಿ ಗುಣಗಳನ್ನು ಸ್ವೀಕರಿಸುವವನು, ಗುರುದೇವ, ಮಹಾಗುರು ಹರ, ಪಾಪಗಳನ್ನು ಹೋಗಲಾಡಿಸುವವನು, ಜಗದೀಶ, ಬ್ರಹ್ಮಾಂಡದ ಯಜಮಾನ, ಜರಾದಿ ಶಾಮನ, ಜತಿನ ಮೋಚಕ, ಜಡೆ ಕೂದಲಿನ, ಕೈಲಾಸ, ಶಾಂತಿಯನ್ನು ದಯಪಾಲಿಸುವನು, ಕೈಲಾಸಾಧಿಪತಿ, ಕೈಲಾಸ ಪರ್ವತದ ಅಧಿಪತಿ, ಕೈಲಾಸನಾಥ, ಕೈಲಾಸ ಪರ್ವತ ಒಡೆಯ, ಕಮಲಾಕ್ಷನ, ಕಮಲದ ಕಣ್ಣುಗಳ ಅಧಿಪತಿ, ಕಂಠ, ಸದಾ ಪ್ರಜ್ವಲಿಸುವ, ಕಪಾಲಿನ್, ತಲೆಬುರುಡಿಯ ಹಾರವನ್ನು ಧರಿಸಿದವನು, ಕೊಚೈಡಯನ್, ಉದ್ದನೆಯ ದಳಗಳನ್ನು ಹೊಂದಿರುವ ಅಧಿಪತಿ, ಕಿವಿಯೋಲೆಗಳನ್ನು ಧರಿಸುವನು, ಲಾಲತಾಕ್ಷ, ಹಣೆಯಲ್ಲಿ ಕಣ್ಣಿರುವವನು, ಲಿಂಗಾಧ್ಯಕ್ಷ, ಲಿಂಗಗಳ ಅಧಿಪತಿ, ಲೋಕಾಂಕರ, ಮೂರು ಲೋಕಗಳ ಸೃಷ್ಟಿಕರ್ತ, ಲೋಕಪಾಲ, ಜಗತ್ತನ್ನು ನೋಡಿಕೊಳ್ಳುವವನು, ಮಹಾಬುದ್ಧಿ, ಅತಿ ಬುದ್ಧಿವಂತ, ಮಹಾದೇವ, ಮಹಾನ್ ದೇವರು, ಮಹಾಕಾಲ, ಅಧಿಪತಿ ಸಮಯ, ಮಹಾಮಾಯ, ಮಹಾನ್ ಭ್ರಮೆಗಳು, ಮೃತ್ಯುಂಜಯ, ಮರಣದ ಮಹಾನ್ ವಿಜಯಿ, ಮಹಾನಿಧಿ, ಮಹಾನ್ ಉಗ್ರಾಣ, ಮಹಾಶಕ್ತಿಮಾಯ, ಅಪರಿಮಿತ ಶಕ್ತಿಯುಳ್ಳವನು, ಮಹಾಯೋಗಿ, ಶ್ರೇಷ್ಠ ಯೋಗಿ, ಮಹೇಶ, ಪರಮಪ್ರಭು, ಮಹೇಶ್ವರ, ದೇವತೆಗಳ ಅಧಿಪತಿ, ನಾಗಭೂಷಣ, ನಾಗಭೂಷಣಗಳನ್ನು ಹೊಂದಿರುವವನು, ನಟರಾಜ, ನೃತ್ಯ ಕಲೆಯ ರಾಜ, ನೀಲಕಂಠ, ನೀಲಿ ಕಂಠಪೂರಿತ, ನಿತ್ಯ ಸುಂದರ, ಎಂದೆಂದಿಗೂ ಸುಂದರ, ನಿತ್ಯಪ್ರಿಯ, ನೃತ್ಯಪ್ರಿಯ, ಓಂಕಾರ, ಪಾಲನರಾದ ಸೃಷ್ಟಿಕರ್ತ, ಎಲ್ಲ ಪಂಚಾಕ್ಷರಗಳನ್ನು ರಕ್ಷಿಸುವವನು, ಉರುಪಿನ ಪರಮೇಶ್ವರ, ಎಲ್ಲ ದೇವರು ದೇವರುಗಳಲ್ಲಿ ಮೊದಲನೆಯದು, ಪರಮಜ್ಯೋತಿ, ಮಹಾನ್ ತೇಜಸ್ಸು, ಪಶುಪತಿ, ಎಲ್ಲ ಜೀವಿಗಳ ಅಧಿಪತಿ, ಪಿನಾಕಿ, ಬಿಲ್ಲು ಹೊಂದಿರುವವನು, ಅವನ ಹಸ್ತ, ಪ್ರಣವ, ಓಂ ಹೌಂ ಪ್ರಿಯ ಭಕ್ತನು, ಮೂಲ ಧ್ವನಿ ಹುಟ್ಟಿಸುವವನು, ಭಕ್ತರ ಮೆಚ್ಚಿನ ಪ್ರಿಯದರ್ಶನ, ಪ್ರೇಮದೃಷ್ಟಿ, ಪುಷ್ಕರ, ಪುಷ್ಪ ಪೋಷಣೆ ನೀಡುವವನು, ಪುಷ್ಟಲೋಚನ, ಹೂವಿನಂತಹ ಕಣ್ಣುಗಳುಳ್ಳವನು, ರವಿಲೋಚನ, ಸೂರ್ಯನನ್ನು ನೇತ್ರನಾಗಿ ಹೊಂದಿರುವ ರುದ್ರ, ಗರ್ಜಕ, ಸದಾಶಿವ, ದಿ ಒಬ್ಬ ಸನಾತನನ್ನು ಮೀರಿದ ಸನಾತನ ದೇವರು, ಸರ್ವಾಚಾರ್ಯ, ಪರಮಬೋಧಕ, ಸರ್ವಶಿವ, ಶಾಶ್ವತ ಭಗವಂತ, ಸರ್ವ ಸರ್ವತಾಪಾನ, ಸಕಲ ಸರ್ವ ಯೋನಿಯ ಬೋಧಕ ಯಾವಾಗಲೂ ಶುದ್ಧ, ಸರ್ವೇಶ್ವರ ಸಕಲ, ಶಂಭೋ ಮಂಗಳರ ಮಂಗಳಕ ಮಂಗಳಕರನಾದ ಶಂಕರ, ಸಕಲ ದೇವತೆಗಳ ಅಧಿಪತಿ ಶಾಂತ, ಶಾಂತಿಯುತ ಭಗವಂತ. ಶೋಲಿನ್ ಒಬ್ಬ ತ್ರಿಶೂಲವನ್ನು ಹೊಂದಿದ್ದಾನೆ, ಶ್ರೇಷ್ಠ ಯಾವಾಗಲೂ ಶುದ್ಧ, ಶ್ರೀಕಂಠ ಶುದ್ಧ ದೇಹವನ್ನು ಹೊಂದಿರುವವನು, ಶ್ರುತಿ ಪ್ರಕಾಶ ವೇದಗಳ ಪ್ರಕಾಶಕ, ಸ್ಕಂದಗುರು ಸ್ಕಂದ ಸೋಮೇಶ್ವರನ ಗ್ರಾಹಕ, ಚಂದ್ರನ ಅಧಿಪತಿ, ಸುಖದ ಸಂತೋಷ ನೀಡುವನು, ಸ್ವಯಂಭೂ ಸ್ವಯಂ ಸೃಷ್ಟಿಸಿದ, ತೇಜಸ್ವಿನಿ ತ್ರಿಲೋಚನವನ್ನು ಹೊರಡುವವನು, ಮೂರು ಕಣ್ಣುಗಳ ಭಗವಂತ, ತ್ರಿಲೋಕಾಪತಿ ಎಲ್ಲ ಮೂರು ಲೋಕಗಳ ಒಡೆಯ, ತ್ರಿಪುರಾರಿ ತ್ರಿಪುರ ಅಸುರರಿಂದ ರಚಿಸಲ್ಪಟ್ಟ ಮೂರು ಗ್ರಹಗಳು, ತ್ರಿಶೂಲಿನ್ ತನ್ನ ಕೈಯಲ್ಲಿನ ತ್ರಿಶೂಲವನ್ನು ಹೊಂದಿರುವವನು, ಉಮಾಪತಿ ಉಮಾ ವಾಚಸ್ಪತಿಯ ಪತ್ನಿ, ವಾಕ್ ವಜ್ರಹಸ್ತ ವಾರ ವಾರ ವರದ ಕೈಯಲ್ಲಿ ಸಿಡಿಲು ಹೊತ್ತಿರುವವನು, ವರಗಳನ್ನು ಕೊಡುವ ವೇದಕರ್ತ ವೇದಗಳ ಮೂಲಪುರುಷ, ವೀರಭದ್ರ ನೆದರ್ ಲೋಕದ ಪರಮಪ್ರಭು, ವಿಶಾಲಾಕ್ಷ ವಿಶಾಲ ಕಣ್ಣುಳ್ಳ ಭಗವಾನ್, ವಿಶ್ವೇಶ್ವರ ಬ್ರಹ್ಮಾಂಡದ ಒಡೆಯ, ವಿಶ್ವನಾಥ ಬ್ರಹ್ಮಾಂಡದ ಒಡೆಯ, ವೃಷವಾಹನ ಗೂಳಿಯನ್ನು ತನ್ನ ವಾಹನವಾಗಿ ಹೊಂದಿರುವವನು. ಶಿವನ ಈ ನೂರ ಎಂಟು ಶಿವನಾಮಗಳ ಅರ್ಥಗಳು ತುಂಬ ಸೊಗಸಾಗಿವೆ ಸ್ನೇಹಿತರೆ. ಕಾಶಿಯಲ್ಲಿ ಅದ್ಭುತವಾದಂಥ ಎಲ್ಲ ಸ್ಥಳಗಳನ್ನು ವೀಕ್ಷಣೆ ಮಾಡಿ ನಾವು ನಮ್ಮ ಜೀವನವನ್ನು ಧನ್ಯ ಮಾಡಿಕೊಳ್ಳುತ್ತಿದ್ದೇವೆ. ಎಲ್ಲರಿಗೂ ನಮಸ್ಕಾರಗಳು.